ಸಂಚಾರಿ ಚಾಲಕನ ಒಂದು ಚಿಕ್ಕದಾದ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಂಚಾರಿ ಪಯಣದಲ್ಲಿ ನಮ್ಮೊಂದಿಗೆ ನೀವು ಜೊತೆಯಾಗಿ ನಿಲ್ಲಿ. ನಿಮ್ಮ ಕತೆಗಳನ್ನು. ನನ್ನ ಸಂಚಾರಿ ಟ್ರಾವೆಲಿಂಗ್ ಡ್ರೈವರಿಗೆ ಎಲ್ಲರಿಗೂ ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ಮತ್ತೊಮ್ಮೆ ಇವತ್ತಿನ ವಿಡಿಯೋ ಏನಕ್ಕಪ್ಪ ಮಾಡ್ತಾಯಿರೋದು ಅಂತ ಹೇಳಿದ್ರೆ, ನಾನು ಗಾಡಿ ತಗೊಂಡು 2 ದಿವಸ ಆಗಿದೆ. 2 ದಿವಸ ಆಯಿತು ಗಾಡಿ ತಗೊಂಡು. ಗಾಡಿ ಒಂದು ಸ್ವಲ್ಪ ಆಯಿಲೆಲ್ಲ ಚೆಕ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಆಯಿಲೆಲ್ಲ ಕರೆಕ್ಟಾಗಿತ್ತು. ಹಂಗೆ ಬಾನೆಟ್ ಹಾಕಿ ಒಂದು ಸ್ವಲ್ಪ ಧೂಳು ಬಿದ್ದಿತ್ತು ಗಾಡಿ ಮೇಲೆ. ಧೂಳು ಬಿದ್ದಿದ್ದು ಧೂಳೆಲ್ಲ ಹೊಳ್ಕೊಂಡು ಕ್ಲೀನಾಗಿ ಮುಂದೆ ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಅಲ್ಲಿಂದ ನನ್ನ ಪಯಣ ಮುಂದೆ ಸಾಗಿದ್ದು ನಂದು ಮಂಡಿಪೇಟೆಗೆ. ಮಂಡಿಪೇಟೆಗೆ ಹೋಗೋಣ ಅಂತ ಅಲ್ಲಿಂದ ಹೊರಟೆ. ಗಾಡಿನ ಸ್ಟಾರ್ಟ್ ಮಾಡಿ ಒಂದು 2 ನಿಮಿಷ, 1ರಿಂದ 2 ನಿಮಿಷ ಬಿಟ್ಟೆ. ಯಾಕಂದರೆ ಆಯಿಲೆಲ್ಲ ಕೆಳಗೆ ನಿಂತಿರುತ್ತೆ, ಅದಕ್ಕೋಸ್ಕರ ಅದು ಎದ್ದೇಳೋದಾಗ ಆಯಿಲೆಲ್ಲ ಕ್ಲೀನಾಗಿ ಬಾಡಿಗೆ ಸರ್ಕ್ಯುಲೇಷನ್ ಆಗಬೇಕಲ್ಲ ಇಂಜಿನ್ ಒಳಗೆ, ಅದಕ್ಕೊಂದು ನಿಮಿಷ ಬಿಟ್ಟು ಗಾಡಿ ಅಲ್ಲಿಂದ ನಾನು ಬಂದಿದ್ದು ನನ್ನ ಹಾದಿಗೆ. ಈ ದಾರಿಲಿ ಹೋಗೋ ಟೈಮಲ್ಲಿ ಜ್ಞಾಪನ ಮಾಡ್ಕೊಂಡು ಎಲ್ಲಿ ಹೋಗೋದು ಇವತ್ತು ಅಂದ್ಕೊಂಡೆ. ಆಮೇಲೆ ನಮ್ಮ ಮಂಡಿಪೇಟೆಗೆ ಹೋಗೋಣ, ನಾನು ಅಲ್ಲೇ ಮಂಡಿಪೇಟೆಗೆ ಹೋಗಿ ಕೂತ್ಕೊಂಡಿದ್ದೆ. ಕೂತ್ಕೊಂಡಿದ್ದಾಗ ನನಗೆ ಫೋನ್ ಮಾಡಿದೆ. ನನಗೆ ಫೋನ್ ಬಂದಿದ್ದ ತಕ್ಷಣ ನಾನು ಅಲ್ಲಿಂದ ಹೊರಟೆ. ಹೊರಟು ಮಂಡಿಪೇಟೆಗೆ ಬಂದೆ. ಮಂಡಿಪೇಟೆಗೆ ಬಂದು ಗಾಡಿನ ಅಲ್ಲಿ ಹಾಕ್ಬಿಟ್ಟೆ. ನಮ್ಮ ಇರ್ಫಾನು ಬಾ ಅಣ್ಣ ಅಂತ. ಆವಾಗಲೇ ಆಲ್ರೆಡಿ ಎಲ್ಲ ಪ್ರಿಪೇರ್ ಆಗಿಬಿಟ್ಟಿದ್ರು ಅವ್ರು. 2 ದಿವಸ, 3 ದಿವಸ, ಒಂದು 3 ದಿವಸನ 2 ದಿವಸದ ಹಿಂದೆನೂ ಎಲ್ಲ ಪ್ರಿಪೇರ್ ಆಗಿಬಿಟ್ಟಿತ್ತು. ನಾನು ಇವಾಗ ತಾನೇ ಹೊಸ್ದಾಗಿ ತಗೊಂಡಿದ್ದು ಗಾಡಿನ, ಅದಕ್ಕೆ ನನಗೆ ಅದ್ರ ಬಗ್ಗೆ ಐಡಿಯಾ ಏನಿಲ್ಲ. ಸರಿ ಎಲ್ಲ ಮಾಡ್ತಾರೆ, ನಾವು ಹೆಂಗೆ ಹೊಸ್ದಾಗಿ ಹೋಗಿ ಅಲ್ಲಿ ನಿಂತ್ಕೊಳ್ಳೋದು ಅನ್ನೋದೊಂದು ಮನೋಭಾವನೆಯಲ್ಲಿ ಇತ್ತು ನನಗೆ. ಆದ್ರೂ ಬಾ ಅಣ್ಣ ನೀನು ಅಂತ ನನಗೆ ನನ್ನ ಫ್ರೆಂಡ್ ಆದನು. ನನ್ನ ಫ್ರೆಂಡ್ಗಿಂತ ಒಂದು ತಮ್ಮ ಆಗಿ ನನ್ನ ಕಷ್ಟ ಸುಖ ದುಃಖ ನೋವಲ್ಲಿ ಜೊತೆಯಲ್ಲೇ ಇದ್ದು ಬಾ ಅಣ್ಣ ನಾವು ಒಬ್ಬರು ಇದ್ದಿ ಅಂತ ಇರ್ಫಾನ್ ಅಂತ. ಆದರೂ ಯಾವುದೇ ಇನ್ನವರೆಗೂ ಇಲ್ಲಿನ ತನಕ ನನ್ನ ಜೊತೆಯಲ್ಲಿದ್ದು ಯಾವುದೇ ರೀತಿ ಭೇದ ಭಾವ ಇಲ್ಲ ಆತನ ಹತ್ರ. ಎಲ್ಲರೂ ಒಂದಾಗಿದ್ದು. ಆದರೆ ನಮ್ಮ ಡ್ರೈವರ್ ಫೀಲ್ಡೇ ಅಂಥದ್ದೊಂದು, ಯಾರೂ ಇನ್ನವರೆಗೂ ನೀನು ಯಾರೋ ನಾನು ಯಾರೋ ಅನ್ನೋರೇ ಇಲ್ಲ ಇಲ್ಲಿ. ಎಲ್ಲ ಒಗ್ಗಟ್ಟಾಗಿದ್ದು. ಕನ್ನಡ ರಾಜ್ಯೋತ್ಸವ ಮಾಡೋದ್ಕಿಂತ ಆ ಹೊಂದಾಣಿಕೆ ಇದೆಯಲ್ಲ, ಅದು ತುಂಬ ಮುಖ್ಯ ನಮಗೆಲ್ಲರಿಗೂ. ಆ ಹೊಂದಾಣಿಕೆ ಎಲ್ಲರಲ್ಲೂ ಬಂದ್ಬಿಡ್ತು ಅಂದರೆ ಯಾವುದು ಇನ್ನವರೆಗೂ ಯಾವುದೇ ಭೇದ ಭಾವ ಅನ್ನೋದೇ ಬರಲ್ಲ. ನಮ್ಮ ಇಡೀ ನಮ್ಮ ದೇಶದಲ್ಲೇ ಹೊಂದಾಣಿಕೆ ಇರಬೇಕು. ಎಲ್ಲರೂ ಕಿರ್ಚಾಟ, ಎಲ್ಲ ಕೂಗಾಟ, ಏ ನಿಲ್ಲಿಸು ಮುಂದೆ ತೆಗಿ, ಕನ್ನಡ ರಾಜ್ಯೋತ್ಸವ ಇವತ್ತು, ಆ ರೋಡೆಲ್ಲ ಬ್ಲಾಕ್ ಮಾಡ್ಕೊಂಡು ಮಂಡಿಪೇಟೆಯಲ್ಲಿ ಎಲ್ಲರೂ ಆ ಕಡೆ ಈ ಕಡೆ ತಿರುಗಾಡ್ತಾ, ನನಗೆ ಖುಷಿ ಒಂದು ಕಡೆ. ಎಲ್ಲರೂ ಏ ಅಣ್ಣ ನೀನು ಅಲ್ಲಿ ಕಟ್ಟು ಇಲ್ಲಿ ಕಟ್ಟು ಬಾವುಟನ ಅಂತ ತಿರುಗಾಡಿಸಿ ವೀಡಿಯೋ ಮಾಡೋಕ್ಕೆ ಬಿಟ್ಟು ನನಗೂ ಒಂಥರ ಖುಷಿ ಆಗೋಯ್ತಲ್ಲಿ. ಆ ಜನಸಂಖ್ಯೆಯಲ್ಲಿ ನನಗೆ ಅಲ್ಲಿರೋ ಅಕ್ಕಪಕ್ಕದಲ್ಲಿ ಆ ಸೌಂಡನ್ನ ಏನು ಮಾತಾಡ್ತಾರೆ ಅನ್ನೋದು ಕೇಳಿಸ್ಕೊಳಕ್ಕಾಗ್ಲಿಲ್ಲ ನನಗೆ ಅಲ್ಲಿ. ಆಮೇಲೆ ಈ ಕಡೆ ಹಿಂದೆಗಡೆ ಹಾಡು ಬೇರೆ ಬರ್ತೈತೆ, ಹಾಡನ್ನ ಹಾಕಿದ್ರೆ ಯೂಟ್ಯೂಬಲ್ಲಿ ಕಾಪಿರೈಟ್ ಬಂದ್ಬಿಡುತ್ತೆ. ನನಗೆ ಹಿಂಸೆ ಆಗೋಯ್ತು ನನಗೆ. ಅದಕ್ಕೆ ಆ ವಾಯ್ಸೆಲ್ಲ ಮ್ಯೂಟ್ ಮಾಡಿ ರಿಮೂವ್ ಮಾಡಿ ಇದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ. ಆದರೆ ಎಲ್ಲ ಚೆನ್ನಾಗಿತ್ತು, ಎಲ್ಲ ಟ್ರಾಫಿಕ್ ಆ ರೋಡಲ್ಲಿ ಹಿಂದೆ ಮುಂದೆ ಬಿಟ್ಕೊಂಡು, ಏ ನಿನ್ನ ಗಾಡಿ ತೆಗಿ, ನನಗೆ ವೀಡಿಯೋ ಮಾಡು, ನನಗೆ ಫೋಟೋ ತೆಗಿ ಅಂತ ನನ್ನ ಅಣ್ಣ ತಮ್ಮಂದಿರು ಎಲ್ಲರೂ ಯಾವುದೇ ಇನ್ನವರೆಗೂ ಆ ಹುಡುಗರಲ್ಲಿ ಎಲ್ಲನೂ ಅಷ್ಟೇ, ಬಂದವರು ಹೋದವರು ಎಲ್ಲರೂ ಭೇದ ಭಾವ ಇಲ್ದಲೆ ಎಲ್ಲರೂ ಆ ಕನ್ನಡ ರಾಜ್ಯೋತ್ಸವದಲ್ಲಿ ಸೇರ್ಕೊಂತಾರಲ್ಲ, ಆ ಡ್ರೈವರ್ಗಳಿಗೆಲ್ಲ ಒಂದು ಸಲಾಮ್, ಕರುನಾಡಿಗೇ ಒಂದು ಸಲಾಮ್ ಹೊಡಿಬೇಕು ಗೊತ್ತಾ. ಆ ಡ್ರೈವರ್ ಫೀಲ್ಡು ಆ ಕರುನಾಡಲ್ಲಿ ಇಡೀ ಇಂಡ್ಯಾದಲ್ಲಿ ಐತೆ, ಆದ್ರೆ ಆ ಕರುನಾಡಲ್ಲಿ ಐತಲ್ಲ ಒಗ್ಗಟ್ಟು, ಅದು ಅಪಾರವಾದ ಖುಷಿ ಆಯಿತು ನನಗೆಲ್ಲರನ್ನೂ. ಅಲ್ಲಿಂದ ನಿಂತ್ಕೊಂಡು ನಾನು ನನ್ನ ಗಾಡಿನ ವೀಡಿಯೋ ಮಾಡೋಣ ಅಂತ ನಿಂತ್ಕೊಂಡು ನಾನೊಂದು ಪೋಸ್ ಕೊಟ್ಟೆ. ನೋಡಿ, ಇದು ಬಾವುಟ ಎಲ್ಲ ಕಟ್ಟಿದ್ದೀನಿ ನಾನೇ ಕಟ್ಟಿದೆ. ಆಮೇಲೆ ಈ ಕಡೆ ತಿರುಗಿಸ್ತಾ ಇದ್ದೀನಿ, ಈತ ಆವಲ್ಲ ಅದು ಇದನ್ನು ಸ್ಟಿಕ್ಕರ್ ಹಾಕೊಂಡಿದ್ದೆ ಶರ್ಟ್ಗೆ, ನಾನು ನಂದು ವೀಡಿಯೋ ಮಾಡು ಅಂತ, ನಾವೆಲ್ಲರದು ವೀಡಿಯೋ ಮಾಡೋಣಪ್ಪ ಅಂತ ನಿಂತ್ಕೊಂಡು ಅಲ್ಲಿಂದ ನೋಡಿ ಈ ಥರ ನಿಂತಿದ್ದನಲ್ಲ ಅಲ್ಲಿ ಇರ್ಫಾನ್ ಅಂತ, ಎಲ್ಲರೂ ವೀಡಿಯೋ ಮಾಡ್ಕೊಂಡು ಅಲ್ಲಿಂದ ಸ್ಟಾರ್ಟ್ ಮಾಡೋ ತಿರ್ಗಾ ಮತ್ತೆ ನನ್ನ ಗಾಡಿನ ಒಂದು ಸ್ವಲ್ಪ ವೀಡಿಯೋ ಮಾಡಬೇಕಾಯ್ತು, ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರೌಂಡ್ ಕಟ್ಟಿದ್ದೆ ಇದನ್ನು.
ನನ್ನ ಗಾಡಿ ಒಂದು ರೌಂಡ್ ಹೊಡ್ಕೊಂಡು ಸೀದಾ ಬಂದಿದ್ದೆ ಈ ಹುಡುಗರ ಹತ್ರ. ಎಲ್ಲರೂ ನಿಂತಿದ್ದರು, ಏನೋ ಮಾತಾಡ್ತಾಯಿದ್ರು. ಆ ಸೌಂಡು ಸಿಕ್ಕಾಪಟ್ಟೆ ಇತ್ತಲ್ಲಿ. ಅಲ್ಲಿಂದ ಏನು ಮಾಡಿದೆ, ಅದು ನೋಡಿ ಹಂಗೆ ಮಾಡ್ಕೊಂಡು ನಿಂತ್ಕೊಂಡಿದ್ದೆ. ನಮ್ಮ ವಸೀಮೆಲ್ಲ ನೋಡು, ವಸೀಮು ಹುಡುಗರೆಲ್ಲ ನಿಂತಿದ್ರಲ್ಲಿ, ತುಂಬ ಜನ ನಿಂತಾರೆ ಅವರು ದೊಡ್ಡವರು ನೋಡಿ ಅಲ್ಲಿ ಬೆಳ್ಳು ಬೇರೆ ತೋರಿಸ್ತಾರಂತ ಎಲ್ಲರೂ ನಿಂತಿದ್ರು. ನಾನೊಂದು ರೌಂಡ್ ಹೊಡೆದ್ಬಿಡೋಣ, ಫುಲ್ ವೀಡಿಯೋ ಮಾಡೋಣ ಅನ್ಕಂಡೆ. ಎಲ್ಲರೂ ಅಲ್ಲಿಂದ ನನ್ನ ಹೋಗೋಕೆ ಬಿಡಲಿಲ್ಲ, ಅಣ್ಣ ವೀಡಿಯೋ ಮಾಡು ವೀಡಿಯೋ ಮಾಡು ಅಂದ್ರೆ. ಇಲ್ಲ ನೋಡಿ ಇವನೇ ಇರ್ಫಾನ್ ಅಂತ ಇವಾಗ ಹೊಡೋದ್ನಲ್ಲ ಅಲ್ಲಿ ಮುಂದೆ ಕ್ಯಾಮ್ರಾ ಹಿಡ್ಕೊಂಡು, ಆತನೇ ಇರ್ಫಾನು. ನೋಡಿ ಇಲ್ಲಿ ಹೋಯ್ತಾನೆ, ವೈಟ್ ಶರ್ಟ್ ಹಾಕೊಂಡು ವೈಟ್ ಪ್ಯಾಂಟು, ಆತನೇ ಇರ್ಫಾನ್ ಅಂತ. ತುಂಬ ಒಳ್ಳೆ ಹುಡುಗ ಆತ. ಎಲ್ಲರನ್ನೂ ಹೊಂದ್ಕೊಂಡು ಹೊಂದಾಣಿಕೆ ಚೆನ್ನಾಗಿದೆ. ನಾನು ಹಂಗೇನೆ ಒಂದೊಂದು ಫುಲ್ಲು ವೀಡಿಯೋ ಮಾಡ್ಕೊಂಡು ಹಂಗೇನೆ ಪೂರ್ತಿ ಲೈನ್ನೇ, ಯಾಕಂದ್ರೆ ಆಮೇಲೆ ಡೆಕೋರೇಷನ್ ಆದಮೇಲೆ ಒಂದು ಹಿಡಿಯೋಣ, ಫಸ್ಟ್ ಹೆಂಗಿದ್ದೋ ಗಾಡಿ, ಆಮೇಲೆ ಡೆಕೋರೇಷನ್ ಆಗಿದ್ಮೇಲೆ ಹೆಂಗಿರುತ್ತೆ, ಆಮೇಲೆ ಲಾಸ್ಟ್ಗೊಂದಿದೆ, ನೀವು ಫುಲ್ ವೀಡಿಯೋ ನೋಡಿ ಗೊತ್ತಾಗುತ್ತೆ. ಸಾಲಾಗಿ ಒಂದು ಫೋಟೋ ವೀಡಿಯೋ ಮಾಡ್ಕೊಂಡು ಅದನ್ನು ಕ್ಲೀನಾಗಿ ಹಂಗೆ ಸೀದಾ ಮುಂದೆ ಬಂದೆ. ಮುಂದೆ ಬಂದರೆ ಲಾಸ್ಟ್ ಗಾಡಿ ಇದು.
ಮುಂದೆ ಬಂದು ಹಿಂದಕ್ಕೆ ಗಾಡಿ ಸಾಲು ಮರದ ಮರ ನಿಂತಾಗ ನಿಂತವೆಲ್ಲ ಕ್ಲೀನಾಗಿ ಲೆವೆಲ್ಗೆ ಅದನ್ನೊಂದು ವೀಡಿಯೋ ಮಾಡ್ಕೊಂಡು ಕ್ಲೀನಾಗಿ ಹಿಂದೆಯಿಂದ
ಆ ಸಾಲು ನೋಡೋಕ್ಕೆ ಎರಡು ಕಣ್ಣು ಸಾಲದಲ್ವ, ಅಪರೂಪ ಅದು ಆ ಥರ ನಿಂತ್ಕೊಳ್ಳೋದು. ಸ್ಟ್ಯಾಂಡಲ್ಲಿ ಮಾಮೂಲಿ ನಿಂತ್ಕೊಳ್ಳೋದಕ್ಕೂ ಕನ್ನಡ ರಾಜ್ಯೋತ್ಸವ ಮಾಡ್ಬೇಕಾದ್ರೆ ನಿಂತ್ಕೊಳ್ಳೋಕ್ಕೂ ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಯಾಕಂದರೆ ಯಾರೂ ಫ್ರೀ ಇರಲ್ಲ, ಎಲ್ಲ ಬಾಡಿಗೆ ಹುಡ್ಕೋ ಇಂಟೆನ್ಷನಲ್ಲಿ ಇರ್ತಾರೆ. ಎಲ್ಲ ವೀಡಿಯೋ ಮಾಡ್ಕೊಂಡು ಕ್ಲೀನಾಗಿ ಹಂಗೆ ಬಂದೆ ನನ್ನ ಗಾಡಿ ಹತ್ರ. ನನ್ನ ಗಾಡಿನೂ ತುಂಬ ಆ ಸಾಲದೆಲ್ಲ ಪೂರ್ತಿ ಇರೋಬರೋದೆಲ್ಲ ನಾನೇ ಕಟ್ಟಿದ್ದೆ ಅದನ್ನು. ನಾನು ಹಂಗೂ ಕೇಳಿದ್ರು, ಹಂಗೂ ಹುಡುಗರೆಲ್ಲ ಕೇಳಿದ್ರು, ಏನಣ್ಣ ಪೂರ್ತಿ ಅದನ್ನೇ ಕಟ್ಬಿಟ್ಟಿದ್ಯಾ ಅಂತ. ನೋಡಪ್ಪ, ಕರುನಾಡು ಬಾವುಟ ಕಟ್ಟಿದ್ರು ಒಂದೇ, ಅದನ್ನು ಕಟ್ಟಿದ್ರು ಒಂದೇ, ಎಲ್ಲ ಒಂದೇ, ಏನು ಅದು ಇದು ಏನೂ ಇಲ್ಲ, ಅರಿಶಿನ ಕೆಂಪು ಎರಡು ಒಂದೇ. ಆಮೇಲೆ ಮುಂದೆಗಡೆ ಎಲ್ಲ ಪೂರ್ತಿ ಏನೇನು ಡೆಕೋರೇಷನ್ ಮಾಡೋರೆ ಅದನ್ನೆಲ್ಲ ಒಂದು ವೀಡಿಯೋ ಮಾಡ್ಕೊಬಿಡೋಣ. ಆಮೇಲೆಲ್ಲ ಮೀಟಿಂಗ್ ಕೂತ್ಕೋಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಏನು ಮಾಡಿದೆ, ಎಲ್ಲ ಪೂರ್ತಿ ಒಂದು ಅದೇನೇನು ಇದೆಲ್ಲ ಹಾಕಿದ್ರು, ಆ ಪೆಂಡಲೆಲ್ಲ ಹಾಕಿದ್ರು. ಆಮೇಲೆ ನಮ್ಮ ಕರುನಾಡ ನನ್ನ ತಾಯಿಗೆ ಒಂದು ನಮನ ಹೇಳಿ, ಆಮೇಲೆ ಅಲ್ಲೇ ಸ್ಟೇಜೆಲ್ಲ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಮುಂದೆ ಏನೇನೈತೆ ಅಂತ ಸೈಡಲ್ಲಿ ಹೋದೆ. ಆರ್ಕೆಸ್ಟ್ರಾ ಗಿರ್ಕೆಸ್ಟ್ರಾ ಮಾಡ್ತಾವ್ರ ಅಂದ್ಕೊಂಡೆ. ಅದು ಆರ್ಕೆಸ್ಟ್ರಾ ಏನಿರಲಿಲ್ಲ, ಬರೀ ಅದು ಒಂದು ಪೀಚ್ ಇತ್ತಲ್ಲ, ಪೀಚ್ ಎಲ್ಲರೂ ದೊಡ್ಡ ವ್ಯಕ್ತಿಗಳೆಲ್ಲ ಬರ್ತಾರೆ. ಆ ವ್ಯಕ್ತಿಗಳೆಲ್ಲ ಬರ್ಬೇಕಾದ್ರೆ ಮಾತಾಡೋಕ್ಕೋಸ್ಕರ ಮಾತಾಡ್ಸಿದ್ರು.
ಎಲ್ಲ ಕರ್ನಾಟಕ ಜನತೆಗೆ ನಮಸ್ತೆ. ನಾನು ಕನ್ನಡ ರಾಜ್ಯೋತ್ಸವ ದಿವಸ 30-11-2024 ಕನ್ನಡ ರಾಜ್ಯೋತ್ಸವ ಮಾಡ್ತಾರೆ ನಮ್ಮ ಸ್ಟ್ಯಾಂಡಲ್ಲಿ. ನಾನು ಅದೇ ಟೈಮ್ಗೆ ಹೊಸ ಗಾಡಿ ತಗೊಂಡಿದ್ದೀನಿ. ಗಾಡಿ ಅಂದರೆ ಒಂದು 6 ತಿಂಗಳ ಗಾಡಿ ತಗೊಂಡಿದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ.
ಆಮೇಲೆ ಅಲ್ಲಿ ನಾಯ್ಸ್ಗಳು ಸ್ಟಾರ್ಟ್ ಆಗ್ಬಿಡ್ತು. ಅಲ್ಲಿ ನಾಯ್ಸ್ ಅಂದರೆ ಹಾರನ್ಗಳು ಸಿಕ್ಕಾಪಟ್ಟೆ ಸೌಂಡ್ ಜಾಸ್ತಿ ಆಗ್ಬಿಡ್ತು. ಆ ಸೌಂಡಲ್ಲಿ ನಾನು ಏನು ಮಾತಾಡ್ತಾಯಿದ್ದೀನಿ ನನಗೆ ಕೇಳಿಸ್ತಿರ್ಲಿಲ್ಲ, ಏನು ಮಾತಾಡ್ತಾಯಿದ್ದೀನಿ ಅಂತ ಅರ್ಥನೂ ಆಗ್ತಿರ್ಲಿಲ್ಲ. ಆಮೇಲೆ ಅದಕ್ಕೋಸ್ಕರ ಆ ವಾಯ್ಸೆಲ್ಲ ರಿಮೂವ್ ಮಾಡಿ ನಾನು ಎಷ್ಟು ಇವಾಗ ಅಪ್ಡೇಟ್ ಮಾಡ್ತಾ ಎಡಿಟ್ ಮಾಡ್ತಾಯಿರೋದು ವಾಯ್ಸ್ ಕೊಟ್ಟು, ಆ ವಾಯ್ಸೆಲ್ಲ ಹಾಕೋಕ್ಕಾಗಲ್ಲ, ಸೌಂಡ್ಗಳು ಜಾಸ್ತಿ ಇದೆ, ಅದಕ್ಕೆ ಹಾಕೋಕ್ಕಾಗಲಿಲ್ಲ ಸೌಂಡನ್ನ. ಆಮೇಲೆ ಗಾಡಿಯೆಲ್ಲ ಒಂದು ರೌಂಡ್ ಹೊಡೆದೆ. ನನಗೂ ಖುಷಿ ಅಲ್ವಾ, ನಾನೆಲ್ಲ ಬಾವುಟ ಎಲ್ಲ ಕಟ್ಬಿಟ್ಟಿದ್ದೀನಿ, ನಾನು ರೌಂಡಿಗೆ ಸುತ್ತಾ ಇದ್ದೀನಿ, ಅದ್ರ ಹಿಂದೆ ನೋಡಿ ಹೆಂಗೆ ಬೇಕು ಹಂಗೆ ಕಟ್ಬಿಟ್ಟಿದ್ದೀನಿ. ಒಟ್ಟಿನಲ್ಲಿ ನನಗೆ ಅವತ್ತೇ ಆ ದಿವಸನೇ ನನಗೂ ಅದು ಗಾಡಿ ತಗೊಂಡು 2 ದಿವಸಕ್ಕೆ ನಾನು ಹೋಗಿ ಸ್ಟ್ಯಾಂಡಲ್ಲಿ ನಮ್ಮ ಇರ್ಫಾನ್ ಕರೆದು ಬಾ ಅಣ್ಣ ಕನ್ನಡ ರಾಜ್ಯೋತ್ಸವ ಮಾಡೋಣ ಅಂದಿದ್ಮೇಲೆ, ಇವಾಗ ತುಂಬ ವರ್ಷ ಇರೋರಿಗೆ ಯಾರೂ ಅಲ್ಲಿ ಇದು ಮಾಡಲ್ಲ. ಇವಾಗ ಹೊಸ್ದಾಗಿ ನಾನು ಹೋಗಿ ಜಾಯ್ನ್ ಆದಾಗ ನನಗೆ ಒಂಥರ ಮುಜುಗರ ಒಂದು ಕಡೆ, ಏನಪ್ಪ ಇದು ಅಂತ. ಆದ್ರೂ ಆತ ನಮ್ಮ ಇರ್ಫಾನು, ಏಯ್ ಬಾರಣ್ಣ ನೀನು ಬಂದು ಸೇರ್ಕೊ ಬಾ, ಜಾಯ್ನ್ ಆಗು, ಅದರಲ್ಲೇನೈತೆ ಅಂತ. ಯಾಕಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಸ್ಟ್ಯಾಂಡ್ಗಳು ಅಂದರೆ ಯಾವ ಥರ ಅಂತ. ಈ ಸ್ಟ್ಯಾಂಡಲ್ಲಿ ಎಲ್ಲರೂ ನೋಡಿ ಹಳಬ್ರು ಇರ್ತಾರೆ, ನಾವು ಹೊಸಬ್ರು ಹೋದಾಗ ಒಂಥರ ಮುಜುಗರ ಇರುತ್ತೆ. ಆ ಮುಜುಗರ ಸಹಿಸೋಕ್ಕಾಗಲ್ಲ, ಅದು ನಮ್ಗೆ ಒಳಗೇನೆ ಇರುತ್ತೆ ಅದು. ಆಮೇಲೆ ನಾನು ಗಾಡೀಲೆಲ್ಲ ಕೂತ್ಕೊಂಡು ಒಳ್ಳೆ ಒಂದು ಬಿಲ್ಡಪ್ ಕೊಟ್ಕೊಂಡು ಏನೋ ಒಂದು ನಾನೇ ಈ ಸ್ಟ್ಯಾಂಡಲ್ಲಿ ಇದು ಅಂದ್ಕೊಬಿಟ್ಟು ಒಂದು ರೌಂಡೆಲ್ಲ ವೀಡಿಯೋ ಮಾಡ್ಕೊಂಡು ಒಳಗೆ ಕೂತ್ಕೊಂಡು ಸ್ಟೇರಿಂಗ್ ಮೇಲೆಲ್ಲ ಕೂತ್ಕೊಂಡು ವೀಡಿಯೋ ಮಾಡ್ಕೊಂಡು ನನ್ನ ಯೂಟ್ಯೂಬ್ ಚಾನಲ್ಗೆ ನನಗೆ ತುಂಬ ಇಷ್ಟ ಆಯ್ತು ನನಗೆ ಅದನ್ನು. ಆ ಖುಷಿ ತಡ್ಕೊಳಕ್ಕಾಗ್ತಾಯಿಲ್ಲ. ನೋಡಿ ಅಲ್ಲಿ ಮುಂದೆ ಹಿಂದೆ ಮುಂದೆ ಎಲ್ಲ ತಿರುಗಿಸ್ತಾ ಇದ್ದೀನಿ ಕ್ಯಾಮ್ರಾನ.
ಈ ಸಾಲಲ್ಲಿ ಎಲ್ಲ ತುಂಬ ಗಲೀಜು ಮಾಡಿಬಿಟ್ಟಿದ್ರು ಇಲ್ಲಿ ಮಲ್ಲಿಪೇಟೆ ಸಾಲಲ್ಲಿ. ಇದು ನೋಡಿ ಸ್ಟ್ಯಾಂಡಲ್ಲಿ, ಈ ಗಾಡಿ ಸ್ಟ್ಯಾಂಡ್ ಐತಲ್ಲ, ಟೆಂಪೋ ಸ್ಟ್ಯಾಂಡು ಪೂರ್ತಿ ಇದು ಅದೇನೋ ಹೇಳ್ತಾರೆ ನೋಡಿ, ಅಷ್ಟು ಅವಾಂತರ ಮಾಡಾಕ್ಬಿಟ್ಟಿದ್ರು ನಮ್ಮ ಟೆಂಪೋ ಸ್ಟ್ಯಾಂಡು. ಅಷ್ಟು ಯೂನಿಯನ್ನವರು ಡ್ರೈವರ್ಗಳೆಲ್ಲ ಸೇರ್ಕೊಂಡು ಅದನ್ನು ಶುದ್ಧ ಕ್ಲೀನ್ ಮಾಡಿ ಅದು ನಿಂತ್ಕೊಂಡು ನೋಡೋಕೆ ಒಂದು ಖುಷಿ ನನಗೆ. ನಿನ್ನೆ ನೋಡಿದೆ ನಾನು ಅಲ್ಲಿಂದ ಇಲ್ಲಿಂದ ತನಕ ಮೂಲೆ ಎಂಡ್ ತನಕನೂ ಎಷ್ಟು ಕ್ಲೀನಾಗಿತ್ತು ಅಂದರೆ ಬಿಡಿ, ಅಷ್ಟು ಕ್ಲೀನಾಗಿದೆ. ಅದು ಮುಂದಕ್ಕೂ ಅದೇ ಥರ ಇರಲಿ ಅಂತ ಬಯಸ್ತೀನಿ. ಆಮೇಲೆಲ್ಲ ನನ್ನ ಟೆಂಪೋ ಸ್ಟ್ಯಾಂಡ್ ಡ್ರೈವರ್ಗೆ, ಓನರ್ಗೆ ತುಂಬ ಹೃದಯ ಧನ್ಯವಾದ. ಆಮೇಲೆ ಅಲ್ಲಿ ತಿರುಗಾಡೋ ಪಬ್ಲಿಕ್ಕು ಹೇಳ್ತಾಯಿದ್ದೀನಿ, ಅಲ್ಲಿ ಗಲೀಜು ಮಾಡೋಕೆ ಹೋಗಬೇಡಿ ಸರ್. ಯಾಕಂದರೆ ಅವರು ಸಂಜೆ ತನಕನೂ ಅಲ್ಲಿರ್ತಾರೆ, ಆವಾಗ ಯಾರೂ ಏನೂ ಮಾಡೋಕ್ಕಾಗಲ್ಲ. ಆಮೇಲೆ ಸಂಜೆ ಗಾಡಿಗಳೆಲ್ಲ ತೆಗ್ದಿದ ಮೇಲೆ ನೀವು ಗಲೀಜು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನೋಡಿ, ನಿಮ್ಮ ಮನೆ ಅಕ್ಕಪಕ್ಕದಲ್ಲೂ ನೀವು ಎಷ್ಟು ಕ್ಲೀನಾಗಿ ಇಕ್ಕಂತೀರೋ ಅಷ್ಟೇ ನಿಮಗೂ ಒಳ್ಳೇದಲ್ವಾ. ಇವಾಗ ಅಲ್ಲಿರೋರ್ಗೂ ತುಂಬ ಕುಟುಂಬ ಫ್ಯಾಮಿಲಿ ಇದೆ ಸರ್, ಅವ್ರಿಗೂ ಕಾಯಿಲೆ ಕಸ ಏನಾದರೂ ಬಂತು ಅಂದರೆ ನೀವು ಅದನ್ನ ಬಗ್ಗೆ ಯೋಚನೆ ಮಾಡಿ. ನೀವು ಸುಮ್ಮನೆ ಅಲ್ಲಿ ಬರ್ತೀರಾ, ಗಲೀಜು ಮಾಡಿ ಹೊರ್ಟೋಗ್ಬಿಡ್ತೀರ. ಆದರೆ ಅಲ್ಲಿರೋರು ಬದುಕೋರು ಮನುಷ್ಯರೇ ಸರ್, ಅವರು ನಮ್ಮ ಸಾರಥಿಗಳು, ಅವರು ನಮ್ಮ ದೇಶದ ಬೆನ್ನೆಲುಬು ಅಂತ ಹೇಳ್ತೀವಿ ಅವ್ರಿಗೆ. ಎಲ್ಲರೂ ಬರೀ ರೈತರ ಬೆನ್ನೆಲುಬಲ್ಲ, ನಮ್ಮ ಸಾರಥಿಗಳೂ ಅವರು ಬೆನ್ನೆಲುಬನೇ, ರೈತರು ಬೆನ್ನೆಲುಬನೇ, ನಮ್ಮ ದೇಶದ ಬೆನ್ನೆಲುಬು ಅವರು. ಇವತ್ತು ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ದಾರೆ ಅಲ್ಲಿ ನೋಡಿ, ಅಷ್ಟು ಜನ ಒಗ್ಗಟ್ಟಾಗಿ ಕೂಡಿ ಅದನ್ನೆಲ್ಲ ಅಲ್ಲಿ ಕ್ಲೀನ್ ಮಾಡಿ, ಪೆಂಡಾಲೆಲ್ಲ ಹಾಕ್ಸಿ ಎಲ್ಲ ಕ್ಲೀನ್ ಮಾಡಿದ್ದಾರೆ ಅಂದರೆ ಅವ್ರ ಪರಿಶ್ರಮ ತುಂಬ ದೊಡ್ಡದು. ಆಮೇಲೆ ತಿಂಡಿ ಎಲ್ಲ ಬಂತು, ನಾನು ತಿಂಡಿ ಎತ್ಕೊಂಬಂದು ಇಡ್ಲಿ ಆಮೇಲೆ ಪಲಾವ್, ಬನ್ನಿ ಎಲ್ಲರೂ ತಿಂಡಿ ತಿನ್ನೋಣ. ಆಮೇಲೆ ನೀವೆಲ್ಲ ತಿಂಡಿ ಮಾಡಿದಿರ ಆವಾಗ ಆ ಟೈಮಲ್ಲಿ ಮಾಡಿರ್ತೀರ, ನಾನು ವೀಡಿಯೋ ಮಾಡ್ಬೇಕಾದ್ರೆ ಬನ್ನಿ ತಿನ್ನಿ ಅಂದೆ. ಎಲ್ಲರಿಗೂ ಶುಭೋದಯ. ಆಮೇಲೆ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಆರ್ಥಿಕ ಶುಭಾಶಯಗಳು. ನಮ್ಮ ಹುಡುಗರೆಲ್ಲ ಅಲ್ಲಿ ಆ ಕಡೆ ಗಾಡೀಲಿ ತಿಂತಾಯಿದ್ರು, ನಾನು ಬಂದು ನಮ್ಮ ಗಾಡೀಲಿ ಕೂತ್ಕೊಂಡು ಊಟ ಮಾಡ್ತಾಯಿದ್ದೆ. ಇಡ್ಲಿನೂ ಆಮೇಲೆ ಪುಳಿಯೋಗರೆ ಏನೋ, ನಾನು ಕಾಣಿಸ್ತಾನೆ ಇಲ್ಲ ಅದು, ಅಷ್ಟು ಬೆಳಗಿದ್ದೀನಿ ಅದರಲ್ಲಿ. ಆಮೇಲೆ ನಮ್ಮ ಹುಡುಗರೆಲ್ಲ ಮುಂದೆಗಡೆ ಕೂತ್ಕೊಂಡು ತಿಂತಾಯಿದ್ರು. ನಾನು ಆಮೇಲೆ ಹಾಗೆ ಮಾತಾಡ್ತಾ ತಿಂಡಿ ತಿಂತಾಯಿದ್ದೆ. ತಿಂಡಿ ತಿನ್ಬೇಕಾದ್ರೆ ಆಮೇಲೆ ಜ್ಞಾಪನ ಬಂತು, ನಮ್ಮ ಹುಡುಗರ್ದು ಹಂಗೆ ವೀಡಿಯೋ ಮಾಡೋಣ ಅಂತ ಹೇಳಿ ಕ್ಯಾಮ್ರಾ ಎತ್ಕೊಂಡೆ. ಕ್ಯಾಮ್ರಾ ಎತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ, ಅವರು ಆ ಕಡೆ ಕುಂತಿದ್ರು ನೋಡಿ, ಅಲ್ಲಿ ಊಟ ಮಾಡ್ತಾಯಿದ್ದಾರೆ ಅಧ್ಯಕ್ಷರುಗಳೆಲ್ಲ. ಯಾಕಂದರೆ ಎಲ್ಲರೂ ಸುಸ್ತಾಗ್ಬಿಟ್ಟಿದ್ರು ಪಾಪ, ತಿರ್ಗಾಡಿ ತಿರ್ಗಾಡಿ ಆ ಕಡೆ ಈ ಕಡೆ ಕೆಲಸ ಅಲ್ವಾ, ಅದು ಫಂಕ್ಷನ್ ಅಂದರೆ ಇರುತ್ತೆ, ಎಲ್ಲರೂ ಬ್ಯುಸಿ ಇದ್ದರು, ಯಾರೂ ಫ್ರೀ ಆಗಿರ್ಲಿಲ್ಲ.